ವಿವಿಧ ಬೇಡಿಕೆ ಈಡೇರಿಸದ ಆಡಳಿತ ಮಂಡಳಿ ವಿರುದ್ಧ ಪ್ರತಿಭಟನೆ ನಡೆಸುತ್ತಿದ್ದ ಕಾರ್ಮಿಕರ ಮೇಲೆ ಹೊರಗಿನವರಿಂದ ಹಲ್ಲೆ ಆರೋಪ ಕೇಳಿ ಬಂದಿರುವ ಘಟನೆ ಕೋಲಾರದ ವೇಮಗಲ್ ಕೈಗಾರಿಕಾ ವಲಯದಲ್ಲಿ ಜರುಗಿದೆ. ಮಹೀಂದ್ರ ಏರೋಸ್ಪೇಸ್ ಕಾರ್ಖಾನೆ ಎದುರು ಕಾರ್ಮಿಕರು ಆಕ್ರೋಶ ಹೊರಹಾಕಿದ್ದಾರೆ. ಕಳೆದ ಹದಿನೈದು ದಿನಗಳಿಂದ ತಮ್ಮ ಕೆಲಸ ಆರಂಭಕ್ಕೂ ಮುನ್ನ ಪ್ರತಿಭಟನೆ ನಡೆಸುತ್ತಿದ್ದು, ನಂತರ ಯಥಾಪ್ರಕಾರ ತಮ್ಮ ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ. ಆದರೆ ಇಂದು ರೌಡಿಗಳಿಂದ ನಮ್ಮ ಮೇಲೆ ಹಲ್ಲೆ ಮಾಡಿದ್ದಾರೆ ಎಂದು ಆರೋಪಿಸುತ್ತಿರುವ ಕಾರ್ಮಿಕರು ವೇಮಗಲ್ ಪೊಲೀಸ್ ಠಾಣೆಗೆ ದೂರು ನೀಡಿದ್ದಾರೆ. ಇನ್ನು ಕಾರ್ಮಿಕರು ಮತ್ತು ಆಡಳಿತ ಮಂಡಳಿ ನಡುವೆ ತಿಕ್ಕಾಟ ಮುಂದುವರೆದಿದೆ.
ಆಫೀಸ್ ಏರಿಯಾದಲ್ಲಿ ನಿಮ್ಗೆ ಏನ್ ಕೆಲಸ ಇದೆ? ನೀವ್ ಯಾಕೆ ಆಫೀಸ್ ಏರಿಯಾಗ ನುಗ್ತಾ ಇದ್ದೀರಾ? ಯಾರು? ಏ, ನೀನ್ ಯಾಕೆ ಅಲ್ಲಿ ನುಗ್ತಾ ಇದೀಯಪ್ಪ? ನೀ ಆ ಕಡೆ ಯಾಕೆ ಹೋಗ್ತಾ ಇದೀಯ?
ಯಾರೆಲ್ಲಿ ನುಗ್ತಾ ಇಲ್ಲ.
ನಿಮ್ ವರ್ಕ್ ಸ್ಪಾಟ್ ವರ್ಕ್ ಸ್ಪಾಟ್ ಯಾವ್ದು?
ನೀವು ಅಲ್ಲಿ ಎಂಪ್ಲಾಯ್ ಹೊಡಿತಾ ಇದಾರೆ, ನೀವು ಹೆಂಗ್ ಹೊಡಿಸಕ್ ಬಿಟ್ಟಿದ್ದೀರಾ?
ವರ್ಕ್ ಸ್ಪಾಟ್ ಯಾವ್ದು? ಏ, ಆ?
ನೀವು ಎಂಪ್ಲಾಯ್ ಹೊಡೆಯಕ್ ಬಿಟ್ರೆ ಹೆಂಗ್ ಬಿಟ್ಟಿದ್ದೀರಾ ನೀವು?
ಯಾರ್ ಯಾರ್ ಯಾರು ನೀವು ನೀವ್ ಯಾರೇ ರೆಕಾರ್ಡ್ ಮಾಡಕ್ಕೆ? ನೀ ನೀ ನಿಮ್ಗೆ ಅಥರೈಸ್ ಕೊಟ್ಟಿದ್ದೀವ? ಕಂಪ್ನಿ ಸೆಕ್ಯೂರಿಟಿ ಥ್ರೆಟ್ ತಗೊಂಡ್ ಬಂದಿದ್ದೀರಾ ನೀವು?
ಏ ಕವನಲ್ಲಿ
ಅವ್ರು ಸೆಕ್ಯೂರಿಟಿ ವಿಜಿಲೆನ್ಸ್ ಆಫೀಸರ್ ರೀ.
ಏ, ಅವ್ನ್ ತಲೆಗೆ ಏಟಿದ್ದಿದ್ಯಾ ಪಾಪ.
ಹಲೋ,
ಆ ಕಡೆ ಆ ಕಡೆ ಯಾರು ಹೋಗಂಗಿಲ್ಲ.
ಮಾಡ್ತಾ ಇದ್ದೀರಾ ನೀವು?
ಶಂಕರ್.
ಆ ಕಡೆ ಯಾರು ಹೋಗಂಗಿಲ್ಲ.
ಕಿವಿಗಳು ಕೇಳಿಸ್ತಾ ಇಲ್ಲ, ಕಿವಿಗಳು ಹೊಡೆದ್ಬಿಟ್ಟು ಕೆಳಗೆ ಹಾಕೊಂಡು ಕಾಲಲ್ಲೆಲ್ಲ ಹೊಡೆದಾಕವ್ರು. ಕೆಳಗೆ ಹಾಕೊಂಡು ಕಾರ್ ಪಕ್ಕದಲ್ಲಿ ಕಿವಿಗಳು ಎರಡು ಕೇಳಿಸ್ತಾ ಇಲ್ಲ ಇವಾಗ. ಕಾಲಿಂಗ್ ನಾಲ್ಕೈದು ಜನ ಹಾಕೊಂಡು ತುಳಿದ್ಬಿಟ್ರು ಕೆಳಗಡೆ. ತೆಗಿಯೋ ತೆಗಿಯೋ ನಮ್ಮ ಮಗನಿಗೆ ಎಲ್ಲ ಹೊಡೆದಾಕವ್ರೆ.